ನಮಸ್ಕಾರ ಫ್ರೆಂಡ್ಸ್ ಎಲ್ರಿಗೂ. ಮತ್ತೆ ನಾನು ಟೈಲರಿಂಗ್ ಮೆಟೀರಿಯಲ್ಸ್ ತೊಗೊಂಡು ಬಂದಿದ್ದೀನಿ. ತುಂಬಾ ದಿನ ಆಯಿತು, 15 ದಿನ ಆಯಿತು ತೊಗೊಂಡು ಬಂದು. 15 ದಿನ ಆದಮೇಲೆ ಮತ್ತೆ ಇವಾಗ ತೊಗೊಂಡು ಬಂದಿದ್ದೀನಿ. 15 ದಿನಕ್ಕಾಗಷ್ಟು ತೊಗೊಂಡು ಬಂದಿದ್ದೆ, ಈಗ ಮತ್ತೆ 15 ದಿನಕ್ಕಾಗಷ್ಟು ತೊಗೊಂಡು ಬಂದಿದ್ದೀನಿ. ಯಾವುದ್ರ ಬೆಲೆ ಜಾಸ್ತಿ ಆಗಿದೆ, ಯಾವುದ್ರ ಬೆಲೆ ಜಾಸ್ತಿ ಆದಾಗ ನಾವು ಬ್ಲೌಸ್ ಸ್ಟಿಚಿಂಗ್ ಮಾಡೋದ್ರಲ್ಲಿ ನಮ್ಮ ರೇಟ್ ಜಾಸ್ತಿ ಮಾಡ್ಕೋಬೋದು ಅನ್ನೋದನ್ನು ನೋಡೋಣ. ಹಾಗೆಯೇ ಪ್ಲೀಸ್ ಹೊಸಬ್ರು ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆಯೇ ಈ ವಿಡಿಯೋಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬನ್ನಿ ಸ್ಟಾರ್ಟ್ ಮಾಡೋಣ, ಏನೇನು ತೊಗೊಂಡು ಬಂದಿದ್ದೀನಿ ಅಂತ. ನೋಡಿ ಫ್ರೆಂಡ್ಸ್, ನಾನಿದು ಒಂಥರ ಸ್ಮಾಲ್ ಆಗಿರೋವಂಥ ಜಾಸ್ತಿ ರನ್ನಿಂಗಲ್ಲಿರೋದು ಇದು ನಮ್ಮ ಕಡೆ ಸ್ಟಿಚಿಂಗ್ ಮಾಡುವಾಗ ಈ ಲೇಸ್ ಏನೈತೆ ತುಂಬಾ ನಮಗೆ ಯೂಸ್ ಆಗುತ್ತೆ. ಯಾಕಂದರೆ ಇದು ತುಂಬಾ ಸಣ್ಣದಾಗಿರೋದ್ರಿಂದ ಮಾಮೂಲಿ ಈಸಿಯಾಗಿ ಮಾಡೋವಂಥ ಬಿಗಿನರ್ಸ್ ಮಾಡೋರು ಈ ಥರ ಸಣ್ಣ ಲೇಸ್ ಇಟ್ಕೊಂಡ್ರೆ ಅವ್ರಿಗೆ ತುಂಬಾ ಈಸಿಯಾಗಿ ಸ್ಟಿಚಿಂಗ್ ಮಾಡೋಕ್ಕೆ, ಡಿಸೈನ್ ಮಾಡೋಕ್ಕೆ ಈಸಿ ಆಗುತ್ತೆ. ನೋಡಿ, ತುಂಬಾ ಸಣ್ಣದಾಗಿದೆ ಇದು. ಈ ಥರ ಒಂದು ಲೇಸ್ ತೊಗೊಂಡು ಬಂದಿದ್ದೀನಿ. ಇದರ ಒಂದು ಫುಲ್ಲು ಒಂದು ರೀಲ್ ಪ್ರೈಸ್ ಬಂದು 60 ರುಪೀಸ್, 60 ರೂಪಾಯಿ ಹಾಕಿದ್ದಾರೆ ಇದ್ರ ರೇಟ್. ಹಾಗೆಯೇ ಇದು ಒಂಥರ ಲೇಸ್, ಇದು ಬಾಕ್ಸ್ ಬಂದ್ಬಿಟ್ಟಿದೆ. ಇದು ಸ್ಟೋನ್ ಲೇಸ್ ಥರ ನೋಡಿ, ಸೆಂಟ್ರಲ್ಲಿ ಒಂದೊಂದು ಕುಂದನ್ ಬಂದಿದೆ, ಹಾಗೆಯೇ ಸಣ್ಣದಾಗಿರೋ ಕುಂದನ್ ಬಂದಿದೆ, ಇಲ್ಲಿ ಸಣ್ಣ ಸಣ್ಣದಾಗಿರೋ ಮುತ್ತುಗಳು ಕೂಡ ಬಂದಿದೆ. ಇದು ತುಂಬಾ ಗ್ರ್ಯಾಂಡಾಗಿರೋ ಬ್ಲೌಸ್ಗೆ ಈಸಿ ಆಗುತ್ತೆ ನಮಗೆ ಸ್ಟಿಚ್ ಮಾಡೋದಕ್ಕೆ. ಇದರ 9 ಮೀಟ್ರ್ ಇರುತ್ತೆ ಇದು ಕೂಡ. ಇದ್ರ ಪ್ರೈಸ್ ಬಂದು 160 ರೂಪಾಯಿ. ಯಾಕಂದರೆ ನನಗೆ ಇದು ಲೇಸ್ದು ಕರೆಕ್ಟಾಗಿ ಗೊತ್ತಾಗ್ತಾ ಇದ್ದಿಲ್ಲ, ಅವ್ರು ಏನಿದ್ರು ಒಂದು ಸ್ಲಿಪ್ ಕೊಟ್ಬಿಡ್ತಾ ಇದ್ರು, ಇದ್ರದ್ದಿದೆ ಅಂತ ಗೊತ್ತಾಗ್ತಿದ್ದಿಲ್ಲ. ಅದಕ್ಕೆ ವಿಡಿಯೋ ಮಾಡೋಕ್ಕೋಸ್ಕರ ನಾನು ಎಲ್ಲದ್ರ ಮೇಲೂ ಈ ರೀತಿಯಾಗಿ ಅಮೌಂಟ್ ಬರ್ಸಿ ತೊಗೊಂಡು ಬಂದಿದ್ದೀನಿ. ಇದ್ರ ಬೆಲೆ 160 ರೂಪಾಯಿ ಇದೆ. ಆಮೇಲೆ ಇದು ಒಂಥರ ಲೇಸ್, ಇದು ಇದೇನು ಹೊಸ ಲೇಸು ಅಂತ ಏನಿಲ್ಲ, ಹಳೇದೇ. ಆದರೆ ಯಾಕೆಂದರೆ ನಮ್ಮ ಡಿಸೈನ್ ಬ್ಲೌಸ್ಗೆಲ್ಲ ಮದುವೆ ಸೀಸನ್ ಈಗ ಆಗಿರೋದ್ರಿಂದ ಈ ಥರ ಲೇಸ್ಗಳು ಇದ್ದರೆ ನಮಗೆ ಜಲ್ದಿ ಸಡನ್ನಾಗಿ ಯಾವ ಡಿಸೈನ್ ಬೇಕಾದರೂ ಸ್ಟಿಚ್ ಮಾಡ್ಬೋದು ಕಡಿಮೆ ರೇಟಲ್ಲಿ. ನೋಡಿ, ಈ ಲೇಸ್ ಬಂದು ಈ ಥರ ಇದೆ. ಇದು ಒಂಥರ ಫ್ಲವರ್ ಟೈಪ್ ಇದೆ, ಸೆಂಟ್ರಲ್ ಒಂದೊಂದು ಹಾಫ್ ಮುತ್ತು ಕಟ್ ಮಾಡಿರೋಂಥದ್ದಿದೆ. ನೋಡಿ, ಈ ರೀತಿಯಾಗಿದೆ. ಈ ಥರ ಲೇಸ್ ಇದ್ದರೆ ನಮಗೆ ಡಿಸೈನ್ ಮಾಡೋದಕ್ಕೂ ಕೂಡ ಈಸಿ ಆಗುತ್ತೆ. ಹಾಗೆಯೇ ಡಿಸೈನ್ ಕೂಡ ತುಂಬಾ ಗ್ರ್ಯಾಂಡಾಗಿ ಕಾಣಿಸೋದ್ರಿಂದ ನಮಗೆ ಈ ಥರ ಲೇಸನ್ನು ಬೇಕಾಗ್ತವೆ. ಇದ್ರ ಪ್ರೈಸ್ ಬಂದು 150 ಇದೆ ಫ್ರೆಂಡ್ಸ್. ನೋಡಿ, 150, 150. ಇದು ಕೂಡ 9 ಮೀಟ್ರ್ ಇರುತ್ತೆ. 9 ಮೀಟ್ರ್ ಇರೋ ರೀಲ್ನೇ ತೊಗೊಂಡು ಬಂದಿದ್ದೀನಿ. ಹಾಗೆಯೇ ಇದು ಕೊನಿಕ ಇದು ಉಕ್ಸ್ ಬಾಕ್ಸ್. ಇದು ಒಂದು ವಾರನೂ ಸಾಕಾಗ್ತಾ ಇಲ್ಲ ಈಗ, ಯಾಕೋ ತುಂಬ ಕಡಿಮೆ ಬರ್ತಾ ಇದೆ ಇದು. ಇದರ ಪ್ರೈಸ್ ಬಂದು 60 ರೂಪಾಯಿ ಒಂದು ಬಾಕ್ಸ್. ಇದು ಒಂದು ವಾರಕ್ಕಾಗುತ್ತೆ ನನಗೆ. ಮೊದಲಿಂದ ಒಂದು ಚೂರು ಇರೋದ್ರಿಂದ ಇದು ಆಗ್ಬೋದು, ವಾರ 15 ದಿನ ಆಗ್ಬೋದು. ಹಾಗೆಯೇ ಇದು ಡೋರಿ ಲೇಸ್. ಹಾಗೆಯೇ ಇದು ಫ್ರೆಂಡ್ಸ್ ಥರ್ಮಕೋಲ್ ನೋಡಿ, ಓಪನ್ ಮಾಡ್ತೀನಿ. ಇದು ಅಂತೂ ಈ ಥರ ನಮಗೆ ಪಾಟ್ಲಿ ಮಾಡ್ತೀವಲ್ಲ, ಬೋಟ್ ನೆಕ್ಕು, ಇದಕ್ಕೆಲ್ಲ ಇವು ತುಂಬಾ ಯೂಸ್ ಆಗುತ್ತೆ ಇದು ಡಿಸೈನ್ ಮಾಡೋದಕ್ಕೆ. ಅದಕ್ಕೆ ನೀವು ಈ ಥರ ಇದನ್ನು ಒಂದು ಪ್ಯಾಕೆಟ್ ತೊಗೊಂಬಂದು ಇಟ್ಕೊಂಡ್ರೆ ಇದರಲ್ಲಿ 4 ಸೈಜಲ್ಲಿ ನಿಮಗೆ ಸಿಗುತ್ತೆ. ಇದು ಎಲ್ಲ ಮಿಕ್ಸ್ ಇರೋ ಸೈಜು. ಇದರಲ್ಲಿ ನಾವು ಒಂದು ಬ್ಲೌಸ್ಗೆ ಒಂದೇ ಥರ ಸೈಜನ್ನ ಬೇಕಾಗಿರೋದು ಆರಿಸ್ಕೋಬೇಕಾಗುತ್ತೆ. ಆರಿಸ್ಕೊಂಡು ಒಂದೇ ಸೈಜ್ ಇರೋದನ್ನೇ ತಗೋಬೇಕಾಗುತ್ತೆ. ಇದರಲ್ಲಿ ಎಲ್ಲ ಸೈಜು ಮಿಕ್ಸ್ ಇದೆ. ಇದು ಒಂದು ಪಾಕೆಟ್ ಬೆಲೆ 5 ರೂಪಾಯಿ. ಹಾಗೆಯೇ ಆರ್ಮೋಲ್ ಸ್ಕೇಲ್ ಇದೆ. ಈ ಸ್ಕೇಲ್ ಏನು ನನಗಲ್ಲ, ನಮ್ಮ ಸ್ಟೂಡೆಂಟ್ಗೆ ಇಬ್ಬರು ತೊಗೊಂಡು ಬಾ ಆಂಟಿ ಅಂದಿದ್ರು, ಅದಕ್ಕೆ ಇದಕ್ಕೆ 2 ಸ್ಕೇಲ್ ತೊಗೊಂಡು ಬಂದಿದ್ದೀನಿ. ಇದೇನು ನನಗಿಲ್ಲ. ಈ ಫಾಲ್ಸ್ 12 ರೂಪಾಯಿ ಒಂದು ಪೀಸ್ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಇವು 3 ಡಜನ್ ತೊಗೊಂಡು ಬಂದಿದ್ದೀನಿ. 3 ಡಜನ್ 12 ರೂಪಾಯಿ ಒಂದು ಕೊಟ್ಟಿದ್ದಾರೆ. ಒಂದು ಪೀಸಿಗೆ 12 ರೂಪಾಯಿ ಕೊಟ್ಟಿದ್ದಾರೆ. ಹಾಗೆಯೇ ಇದು ಒಂಥರ ಹುಕ್ಸ್ ಬಾಕ್ಸ್, ಜುಪಿಟರ್ ಕಂಪ್ನಿದು, ತುಂಬಾ ಹೆವಿಯಾಗಿರುತ್ತೆ, ಕ್ವಾಲಿಟಿನೂ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಇದು ತುಕ್ಕು ಹಿಡಿಯಲ್ಲ. ಈ ಮಾಮೂಲಿ ನಾನು ಇದೇನು ಉಕ್ಸಿನ ಬಾಕ್ಸ್ ತೋರಿಸ್ದೆ, ಇದು ತುಕ್ಕು ಹಿಡಿಯುತ್ತೆ. ಒಂದಿಷ್ಟು ದಿನ ಆಗಿದ ತಕ್ಷಣ ಕಪ್ಪಾಗುತ್ತೆ, ಬ್ಲೌಸು ಹಳೇದಾದಾಗೆಲ್ಲ ಕಪ್ಪಾಗುತ್ತೆ. ಇದು ಈ ಕಂಪ್ನಿ ಬಂದು ಜುಪಿಟರ್ ಕಂಪ್ನಿ, ಏನೇನು ಒಂದು ಚೂರು ಕೂಡ ತುಕ್ಕು ಹಿಡಿಯೋದಿಲ್ಲ. ಹಾಗೆಯೇ ಸ್ಟ್ರಾಂಗ್ ಆಗಿರುತ್ತೆ ಈ ಹುಕ್ ಹಾಕೋದ್ರಿಂದ. ಅದೇ ರೀತಿಯಾಗಿ ಇಲ್ಲಿ ಒಂದು ಪೀಸ್ ಇದೆ ನೋಡಿ, ಈ ಹುಕ್ಕು ಕೂಡ ತುಂಬಾನೇ ಸ್ಟ್ರಾಂಗ್ ಆಗಿರುತ್ತೆ ನೋಡಿ. ಇದರಲ್ಲಿ ಡಬಲ್ ಬಂದಿದೆ, ಇದು ಹೋಲ್ ಅನ್ನೋದು ಇದು ಡಬಲ್ ಇದೆ. ಹಾಗೇನೆ ಈ ವಂಕಿ ಏನಿದೆ ಅದು ಕೂಡ ಇದು ಡಬಲ್ ಬಂದಿದೆ. ಇದು ಕೂಡ ತುಂಬಾನೇ ಸ್ಟ್ರಾಂಗ್ ಆಗಿರುತ್ತೆ. ತುಂಬಾ ಮದುವೆ ಬ್ಲೌಸು ತುಂಬಾ ಗ್ರ್ಯಾಂಡ್ ಆಗಿ 1000 800 ಈ ಥರ ಸ್ಟಿಚ್ ಮಾಡೋ ಅಂಥವ್ರಿಗೆ ನಾವು ಈ ಥರ ಉಕ್ಸ್ ಹಾಕ್ಬೇಕಾಗತ್ತೆ. ಯಾಕೆಂದರೆ ರೇಷ್ಮೆ ಸೀರೆಗಳು ಬ್ಲೌಸ್ನ ಅವ್ರೇನು ಡೈಲಿ ಯೂಸ್ ಮಾಡೋದಿಲ್ಲ, ಅವರು ತುಂಬ ದಿನ ಅವರು ಇಟ್ಕೊಳ್ಳೋದ್ರಿಂದ ಈ ಥರ ಉಕ್ಸ್ ಹಾಕ್ಬೇಕಾಗತ್ತೆ. ಆವಾಗ ನಮಗೆ ಇದು ಜಲ್ದಿ ತುಕ್ಕಿಡಿಯೋದಿಲ್ಲ. ಆಮೇಲೆ ಈ ಥರ ನಾವು ಇದ್ರ ಪ್ರೈಸ್ಗೂ ಇದ್ರ ಪ್ರೈಸ್ಗೂ ತುಂಬಾ ವ್ಯತ್ಯಾಸ ಇದೆ. ಇದು 60 ರೂಪಾಯಿ ಒಂದು ಬಾಕ್ಸ್ ಬೀಳುತ್ತೆ. ಇದು ಒಂದು ಪಾಕೆಟ್ ಬಂದು 10 ರೂಪಾಯಿ ಬೀಳುತ್ತೆ. ಒಂದು ಪಾಕೆಟ್ ಅಂದರೆ 120 ರೂಪಾಯಿ ಆಗುತ್ತೆ ಒಂದು ಬಾಕ್ಸ್ ತೊಗೊಂಡ್ರೆ. ಅಂದರೆ ಏನು, ಉಕ್ಸುನು ಜಾಸ್ತಿ ಇರ್ತವೆ, ತುಂಬ ಸ್ಟ್ರಾಂಗ್ ಆಗೂ ಇರುತ್ತೆ. ನಾವು ಈ ಥರ ಕ್ವಾಲಿಟಿ ಹಾಕಿರುವಾಗ ರೇಟ್ ಕೂಡ ಬ್ಲೌಸ್ ರೇಟು ಜಾಸ್ತಿ ಮಾಡಬೇಕಾಗತ್ತೆ. ನಮಗೆ ಯಾವುದು ರೇಟ್ ಜಾಸ್ತಿ ಆದರೆ ನಮ್ಮ ಬ್ಲೌಸ್ ಸ್ಟಿಚ್ ಮಾಡಿರೋ ಬ್ಲೌಸಲ್ಲಿ ನಾವು ರೇಟ್ ಜಾಸ್ತಿ ಮಾಡ್ಬೋದು ಅಂತ ಅಂದರೆ, ಇದು ನೋಡ್ರಿ, ಇದು ಒಂದು ಎರಡು ಉಕ್ಸ್, ಇದು ಬೆಲ್ಟ್ ಕೂಡ ತೊಗೊಂಬಂದಿದ್ದೀನಿ. ಯಾಕೋ ಗೊತ್ತಿಲ್ಲ ಫ್ರೆಂಡ್ಸ್, ಬೆಲ್ಟ್ ತುಂಬಾ ಲೂಸ್ ಆಗ್ತಾ ಇದ್ದಾವೆ. ಈ ಬೆಲ್ಟ್ ಸರಿ ಬರ್ತಾ ಇಲ್ಲ, ಬಟ್ಟೆಯಿಂದನೇ ಮಾಡಬೇಕು. ಟೈಮ್ ಇಲ್ಲದೆ ಇರೋದ್ರಿಂದ ಮತ್ತೆ ಅರ್ಜೆಂಟಿಗೆ ಅಂತ ಎರಡು ತೊಗೊಂಬಂದಿದ್ದೀನಿ. ಆಮೇಲೆ ನನ್ನ ಮಿಷನ್ದೇನು ಹಾಳಾಗಲ್ಲ, ಈ ಸ್ಟೂಡೆಂಟ್ ಸ್ಟಿಚ್ ಮಾಡೋರು ಹಿಂದೆ ಮುಂದೆ ಹೇಗಾದರೂ ತುಳಿದ್ಬಿಟ್ಟು ಅದನ್ನು ಬೆಲ್ಟ್ ಜಲ್ದಿ ವೇಸ್ಟ್ ಮಾಡ್ತಾ ಇದ್ದಾರೆ. ಅದಕ್ಕೆ ಇದನ್ನು ಬೇರೆದು ತೊಗೊಂಬಂದಿದ್ದೀನಿ. ಬಟ್ಟೆಯಿಂದ ಕೂಡ ಎಲ್ಲ ಮಿಷಿನ್ಗೂ ಒಂದಿನ ಅದಕ್ಕಂತಲೇ ಟೈಮ್ ಕೊಟ್ಟು ಎಲ್ಲ ಇರೋ 6 ಮಿಷಿನ್ಗೂ ಈ ಥರ ಬೆಲ್ಟ್ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಈ ಥರ ಬೆಲ್ಟಲ್ಲ, ಸಪ್ರೇಟಾಗಿ ನಾನು ಸ್ಟಿಚ್ ಮಾಡಿರೋ ಅಂಥ ಬೆಲ್ಟ್, ಅದಾದರೆ ತುಂಬ ದಿನ ಯೂಸ್ ಆಗುತ್ತೆ. ಹಾಗೆ ನೋಡಿ, ಒಂದು ಮಾರ್ಕರ್ ಬಾಕ್ಸ್ ತೊಗೊಂಬಂದಿದ್ದೀನಿ. ಎಲ್ಲ ಕಲರ್ ಇರೋವಂಥದ್ದಲ್ಲ ಇದು, ಓನ್ಲಿ ಬ್ಲೂ ಇರುವಂಥದ್ದು ತೊಗೊಂಬಂದಿದ್ದೀನಿ. ಇನ್ನೂ ಒಂದು ಬಾಕ್ಸ್ ಇದೆ ಮನೆಯಲ್ಲಿ ಓಲ್ಡ್, ಅದರಲ್ಲಿ ಎಲ್ಲ ಕಲರು ಮಿಕ್ಸ್ ಇದೆ. ಇದು ಪೈಪಿಂಗ್ ಮಾಡೋದಕ್ಕೆ ಥ್ರೆಡ್ ತೊಗೊಂಬಂದಿದ್ದೀನಿ. ಹಾಗೆಯೇ ಒಂದು ಸಿಸರ್ ತೊಗೊಂಬಂದಿದ್ದೀನಿ. ಇದು ಕೂಡ ನೋಡಿ ಫ್ರೆಂಡ್ಸ್, ಜುಪಿಟರ್ ಕಂಪ್ನಿದು, ಕ್ವಾಲಿಟಿ ತುಂಬಾ ಚೆನ್ನಾಗಿರುತ್ತೆ ಇದು. ಈಗ ಆಲ್ರೆಡಿ ನನ್ನ ಹತ್ರ ಒಂದು ಹಳೇದು ಇದೆ. ಇದು ಅಂದರೆ ತುಂಬಾ ಮುಂದೆ ಹೋಗ್ಬಿಟ್ಟಿದೆ, 7 ವರ್ಷ ಆಯಿತು ಇದನ್ನು ತೊಗೊಂಡು ನಾನು. ಇದು ಕೂಡ ಜುಪಿಟರ್ ಕಂಪ್ನಿ, ಸೈಜ್ 10. ಇದು 7 ವರ್ಷ ಆಯಿತು ನಾನು ತೊಗೊಂಡು, ಆದರೂ ಕೂಡ ಒಂಚೂರು ಏನೂ ಪ್ರಾಬ್ಲಮ್ ಆಗಿಲ್ಲ. ಇಲ್ಲಿ ಮುಂದೆ ಮಾತ್ರ ಯಾಕೋ ಒಂಚೂರು ಪಾಯಿಂಟ್ ಇದು ಬರ್ತಾ ಇಲ್ಲ, ನ್ಯಾಚ್ ಹಾಕಲಿಕ್ಕೆ ಕಟ್ ಆಗ್ತಾ ಇಲ್ಲ ಇದು. ಅದ್ರ ಸಲುವಾಗಿ ಒಂದು ತೊಗೊಂಡಿದ್ದೀನಿ. ಯಾಕೆಂದರೆ ಒಂದು ಸಲ ಬ್ಲೌಸ್ ಕಟಿಂಗ್ ಮಾಡಬೇಕಾದ್ರೆ 5ರಿಂದ 6 ಬ್ಲೌಸ್ವರೆಗೂ ಒಬ್ರದೇ ಇರುತ್ತೆ, ಒಂದೇ ಮನೆಯವ್ರದ್ದು ಸಾದಾ ಬ್ಲೌಸು. ಅಂಥ ಬ್ಲೌಸುಗಳಿಗೆಲ್ಲ ನಾನು 4ರಿಂದ 5 ಅಥವಾ 6ವರೆಗೂ ಒಂದೇ ಸಲಿನೇ ಹಾಕಿ ಕಟ್ ಮಾಡೋದ್ರಿಂದ ನನಗೆ ಸಿಸರ್ ಅನ್ನೋದು ಹೆವಿಯಾಗಿ ಇರಬೇಕನ್ನೋಗೋಸ್ಕರ ನಾನು ಸಿಸರ್ ಕೂಡ ಒಂದು ಹೊಸ ತೊಗೊಂಬಂದಿದ್ದೀನಿ. ಇದು ಡೈಲಿ ಮಿಷನ್ ಮೇಲೆ ಇರುತ್ತೆ, ಇದು ಓನ್ಲಿ ಕಟಿಂಗಿಗೆ ಮಾತ್ರ ಇರಲಿ ಅಂತ ಒಂದು ಎಕ್ಸ್ಟ್ರಾ ತೊಗೊಂಡು ಬಂದಿದ್ದೀನಿ. ನೋಡಿ ಫ್ರೆಂಡ್ಸ್, ಇದು ಸೈಜ್ ಬಂದು ಇದು ನಂಬರ್ 10 ಇದೆ. ಇದು ಈ ಸಿಸರ್ 10 ನಂಬರ್ ಇದೆ. 9 ಸಿಗುತ್ತೆ, 8 ಕೂಡ ಸಿಗುತ್ತೆ, 10 ಇರುತ್ತೆ, 12 ಕೂಡ ಇರುತ್ತೆ. ನಾನು ತೊಗೊಳೋದು ಮಾತ್ರ 10, ಯಾಕೆಂದರೆ ನಮಗೆ 10 ನಂಬರು ಕರೆಕ್ಟಾಗಿರುತ್ತೆ. 9 ಆದರೆ ಒಂದು ಸ್ವಲ್ಪ ಕಡಿಮೆ ಆಗುತ್ತೆ. ಈ ನಂಬರ್ 10 ತೊಗೊಳೋದ್ರಿಂದ ನನಗೆ ಕಂಫರ್ಟಬಲ್ ಆಗಿರೋದ್ರಿಂದ ನಾನು 10 ನಂಬರ್ ತೊಗೊಂಡಿದ್ದೀನಿ. ಇದ್ರ ಪ್ರೈಸ್ ಬಂದು 280. ಜುಪಿಟರ್ ಕಂಪ್ನಿ ಆದ್ರೂ ನಾವು ಜಾಸ್ತಿ ತೊಗೊಳೋದ್ರಿಂದ ಐಟಮ್ಸ್ 280 ಕೊಟ್ಟಿದ್ದಾರೆ. ಬೇರೆ ಕಡೆ ಎಲ್ಲ ತೊಗೊಂಡ್ರೆ 350 ಅಂತ ಹೇಳಿದ್ದಾರೆ ಇದ್ರ ರೇಟ್. ಇಲ್ಲೇ ಹಾಕಿದ್ದಾರೆ ನೋಡಿ, ನನಗೆ ಕೊಟ್ಟಿರೋದು ಇದು 280ಗೆ. ಇದನ್ನು ತೊಗೊಂಡಿದ್ದೀನಿ. ಹಾಗೆಯೇ ಸ್ಕೇಲ್ ತೊಗೊಂಬಂದಿದ್ದೀನಿ. ನೋಡಿ, ಇವು ಸ್ಕೇಲ್ ಹೇಗಿದ್ದಾವೆ ಅಂದರೆ ಎಷ್ಟು ತುಂಬಾ ಕ್ವಾಲಿಟಿ, ಹೆವಿ ಕ್ವಾಲಿಟಿಯಲ್ಲಿದ್ದಾವೆ ಇವು ಸ್ಕೇಲ್ಗಳು. ಓಪನ್ನೇ ಆಗಿಲ್ಲ.
ಇದು ಸ್ಟೂಡೆಂಟಿಗೆ ಬೇಕು ಅಂತ ತೊಗೊಂಬಂದಿದ್ದೀನಿ ಫ್ರೆಂಡ್ಸ್. ತುಂಬಾ ಹೆವಿ ಅಂದರೆ ಹೆವಿ ಇದೆ. ಒಂದು ಪೀಸ್ ಬಂದು ಇದು 50 ರೂಪಾಯಿ ಕೊಟ್ಟಿದ್ದಾರೆ. ಈ ಸ್ಕೇಲ್ ನೋಡಿ, ಒಂಚೂರು ಬೆಂಡಾಗಲ್ಲ, ಅಷ್ಟು ತುಂಬಾ ಇದು ಇದೆ. ಇಲ್ಲಿ ಮಾರ್ಕ್ ಎಲ್ಲ ಇದು ಪೇಂಟಿಂಗ್ ಅಲ್ಲ, ಇದು ಇದರಲ್ಲೇ ಬಂದಿರುವಂಥದ್ದು. ಇದು ಒಂದೊಂದು ಏನಾಗುತ್ತೆ, ಬರ್ತಾ ನಾವು ಯೂಸ್ ಮಾಡ್ತಾ ಮಾಡ್ತಾ ಇಲ್ಲೆಲ್ಲ ಇದು ಮೇಲೆ ಈ ಬ್ಲ್ಯಾಕಲ್ಲಿ ಮಾರ್ಕ್ ಹತ್ರ ಏನು ಕೊಟ್ಟಿದ್ದಾರೆ ಇದೆಲ್ಲ ಹೋಗ್ಬಿಟ್ಟಿರುತ್ತೆ, ಬರೀ ಸ್ಕೇಲ್ ಉಳಿದಿರುತ್ತೆ. ಈ ಸೈಡ್ ಹಿಂಗೆ ಹೋಗಿರುತ್ತೆ, ಈ ಸೆಂಟ್ರ್ ಡೌನ್ ಆಗಿರುತ್ತೆ. ಇದು ನೋಡಿ, ಏನು ಪ್ರೆಸ್ ಮಾಡಿದ್ರು ಇದು ಆಗಲ್ಲ, ಎಷ್ಟು ದಪ್ಪ ಇದೆ ಇದು ನೋಡಿ, ಕಾಣಿಸ್ತಾ ಇದೆ ಫ್ರೆಂಡ್ಸ್. ಈ ಥರ ಇದೆ. ನಾನು ಇದನ್ನು ಈ ಥರ ಸ್ಕೇಲ್ ತೊಗೊಂಡ್ರೆ ತುಂಬ ದಿನ ಯೂಸ್ ಆಗುತ್ತೆ, ಯಾಕೆಂದರೆ ನಮಗೆ ಸ್ಕೇಲ್ ಅಂತೂ ಬೇಕೇ ಬೇಕು. ಅದ್ರ ಜೊತೆಗೆ ಸ್ಟೂಡೆಂಟ್ಸನ್ನು ತೊಗೊಂಡು ಬಾ ಅಂತ ಹೇಳಿದ್ದಕ್ಕೆ ಅವ್ರಿಗೂ ಸೇರಿಸಿ ನನಗೂ ಇರಲಿ ಅಂತ ಇದು ಒಂದು 10 ಪೀಸ್ ತೊಗೊಂಬಂದಿದ್ದೀನಿ, ಸ್ಕೇಲ್ ತೊಗೊಂಬಂದಿದ್ದೀನಿ. ಹಾಗೆಯೇ ಇಲ್ಲಿ ನೋಡಿ, ಇದು ಮೂನ್ ಥ್ರೆಡ್ ಇದೆ, ಒಂದು ಬಾಕ್ಸು ಫುಲ್ಲು ತೊಗೊಂಬಂದಿದ್ದೀನಿ. ನಾವು ಯಾವ ಥರ ಥ್ರೆಡ್ ತೊಗೊತೀವೋ, ಎಷ್ಟು ರೇಟ್ ಜಾಸ್ತಿ ಆಗಿರುತ್ತೋ ಆವಾಗ ನಾವು ಬ್ಲೌಸ್ ರೇಟ್ ಕೂಡ ಜಾಸ್ತಿ ಮಾಡಬೇಕಾಗತ್ತೆ. ಯಾವ್ಯಾವ ಮೆಟೀರಿಯಲ್ಸು ರೇಟ್ ಜಾಸ್ತಿ ಆಗಿದೆ ಅನ್ನೋದು ನೋಡಿಕೊಂಡು ಅದ್ರ ಮೇಲೆ ನಾವು ಬ್ಲೌಸ್ ರೇಟ್ ಕೂಡ ಜಾಸ್ತಿ ಮಾಡಬೇಕಾಗತ್ತೆ. ಯಾಕೆಂದರೆ ಮೊದಲು ಇದ್ದಿದ್ದ ರೇಟ್ಗೂ ಈಗಿರೋ ರೇಟ್ಗೂ ತುಂಬ ಅಂದರೆ ತುಂಬಾ ಜಾಸ್ತಿ ಆಗಿದೆ. ಮೊದಲೆಲ್ಲ ಫ್ರೆಂಡ್ಸ್ ಇದು ಒಂದು 2-3 ತಿಂಗಳಿಂದೆ 320 ರೂಪಾಯಿ ಇತ್ತು ಒಂದು ಬಾಕ್ಸ್. ಇದು ಈ ಬಾಕ್ಸ್ ಬಂದು 320 ಇತ್ತು. ಈಗ ನೋಡಿದ್ರೆ ಇದು 400 ರೂಪಾಯಿ ಆಗಿದೆ ಒಂದು ಬಾಕ್ಸು. ಇದರಲ್ಲಿ ಯಾವ ಕಲರ್ ಆದರೂ ತೊಗೋಬೋದು ನಾವು. 100 ಪೀಸ್ ಇರುತ್ತೆ, ಅಂದರೆ ಒಂದು ದಾರಕ್ಕೆ 4 ರೂಪಾಯಿ ಬೀಳುತ್ತೆ ಇದು. ಈ ರೀತಿ ಅಂದರೆ ಏನು ದೊಡ್ಡ ರೀಲ್ ಅಲ್ಲ, ಇದು ಸಣ್ಣ ರೀಲ್ ಇಷ್ಟಿರುತ್ತೆ. ಇದು ಸಣ್ಣ ರೀಲ್, ಇದು ಸ್ಟೂಡೆಂಟ್ಗೆ ಅಂತಾನೆ. ನನಗಾದರೆ ಇದು ಈ ಥರ ದಾರನ ತುಂಬಾ ದಿನ ಆಯಿತು ತೊಗೊಳೋದು ಬಿಟ್ಟು, ಯಾಕೆಂದರೆ ಇದು ನನಗೆ ವರ್ಕೌಟ್ ಆಗಲ್ಲ, ತುಂಬ ಜಲ್ದಿ ಖಾಲಿ ಆಗಿಬಿಡುತ್ತೆ. ಅದಕ್ಕಾಗಿ ನಾನು ಈ ಥರ ದಾರನ ತೊಗೊಳೋದಿಲ್ಲ. ನಾನೇನಿದ್ರು ತುಂಬಾ ದೊಡ್ಡ ರೀಲ್ ತೊಗೊಳ್ತೀನಿ. ಅದು 13 ರೂಪಾಯಿ ಇತ್ತು ಫ್ರೆಂಡ್ಸ್ ಇಷ್ಟು ದಿನ. ನಾನು ಹೋದ ಸಲ ವಿಡಿಯೋ ಹಾಕಿದಾಗ ಹೇಳಿದ್ದೀನಿ ನೋಡಿ, ಬೇಕಾದರೆ 13 ರೂಪಾಯಿ ಇತ್ತು. ಈಗ ಫ್ರೆಂಡ್ಸ್ 14 ರೂಪಾಯಿ ಹಾಕಿದ್ದಾರೆ ಒಂದು ರೀಲ್ಗೆ. ಮತ್ತು ಆದ್ರೂ ಒಂದು 20, 25 ಇದಾವೆ ಇವು. ಮತ್ತು ಇಷ್ಟು ದಾರ ತೊಗೊಂಬಂದಿದ್ದೀನಿ. ನಮಗೆ ಇದರಲ್ಲೇ ಯಾವ ಕಲರ್ ಜಾಸ್ತಿ ಖಾಲಿ ಆಗುತ್ತೆ ಅಂತ ನೋಡಿಕೊಂಡು ನಾನು ಆ ಕಲರಲ್ಲಿ ಜಾಸ್ತಿ ತೊಗೊಂಡಿದ್ದೀನಿ. ಯಾಕೆಂದರೆ ದಾರ ಇಲ್ಲ ಅಂದರೆ ಇಷ್ಟಿಷ್ಟಕ್ಕೆ ಹೋಗಿ ತೊಗೊಳಕ್ಕಾಗಲ್ಲ. ಒಂದೇ ಸಲ ನಾನು ತೊಗೊಂಡು ಇಟ್ಕೊಂಡ್ರೆ ಅದೇನು ಹಾಳಾಗೋದಲ್ಲ, ಕೆಡೋದಲ್ಲ, ಏನೂ ಅಲ್ಲ. ಇವತ್ತಿಲ್ಲ ಅಂದರೂ ಮುಂದಿನ ವಾರಕ್ಕಾದರೂ ನಮಗೆ ಯೂಸ್ ಆಗೇ ಆಗತ್ತೆ. ಅದಕ್ಕೆ ದಾರ ಅಂತೂ ಹೆಚ್ಚಿಗೆ ಇಟ್ಕೊಂಡೇ ಇರಬೇಕು. ಇದ್ರ ಪ್ರೈಸ್ ಬಂದು ಫಸ್ಟು 12 ಇತ್ತು, ಆನಂತರ 13 ಹಾಕಿದ್ರು. ಮೊನ್ನೆ ತೊಗೊಂಡಾಗ ಇದ್ರ ಪ್ರೈಸ್ 14 ರೂಪಾಯಿ ಹಾಕಿದ್ದಾರೆ. ಇದು 8800 ಮೀಟ್ರ್ ಇರುತ್ತೆ ಫ್ರೆಂಡ್ಸ್ ಇದು ಒಂದು ರೀಲ್. ಇದು ಬರೀ 80, ಆಮೇಲೆ ಇನ್ನೊಂದು ಥರದ್ದು 135 ಇಷ್ಟೇ ಬರ್ತವೆ ಇವು. ಇದಾದರೆ 8800 ಮೀಟರ್ ಇರುತ್ತೆ ಇದು ಒಂದು ರೀಲ್. ಇದು 14 ರೂಪಾಯಿ ಅಂದ್ರೂ ಇದು 3 ದಾರ ಅಂದ್ರೂ 8 8 16 240 ಮೀಟ್ರ್ ಆಗುತ್ತೆ. ಇದು 3 ದಾರ 15 ರೂಪಾಯಿ ಸೇರಿಸಿ 3 ದಾರ ಅಂದ್ರೂ ಎಷ್ಟು 5 ರೂಪಾಯಿಗೆ ಒಂದು ರೀಲ್ ಅಂದ್ರೂ 3 ರೀಲ್ 24, 240 ಮೀಟ್ರ್ ಆಗುತ್ತೆ ಇದು. 3 ರೀಲ್ 15 ರೂಪಾಯಿ ಕೊಡಿಸಿದ್ರು. ಇದು 14 ರೂಪಾಯಿ ಅಂದ್ರೂ 8800 ಮೀಟ್ರ್ ಇರುತ್ತೆ. ಈ ಥರ ದಾರ ತೊಗೊಂಡ್ರೆ ನಮಗೆ ತುಂಬಾ ಸೇವ್ ಆಗುತ್ತೆ. ಹಾಗೆಯೇ ಥ್ರೆಡ್ ಕೂಡ ಇದು ತುಂಬಾ ಚೆನ್ನಾಗಿರುತ್ತೆ, ಟೈಟಾಗಿಯೂ ಇರುತ್ತೆ. ಈ ಥರ ರೀಲ್ ತೊಗೊಂಡ್ರೆ ನಮಗೆ ನೋಡಿ ಎಷ್ಟು ಟೈಟಾಗಿದೆ. ಈ ಥರ ರೀಲ್ ತೊಗೊಂಡ್ರೆ ನಮಗೆ ಇದು ಕೂಡ ಸೇವ್ ಆಗುತ್ತೆ, ದುಡ್ಡು ಸೇವ್ ಆಗುತ್ತೆ. ಹಾಗೆಯೇ 4 ಮೀಟ್ರ್ ಕ್ಯಾನ್ವಾಸ್ ತೊಗೊಂಡಿದ್ದೀನಿ. ಕ್ಯಾನ್ವಾಸ್ ಅಂತೂ ಬೇಕೇ ಬೇಕು, ಇಂಪಾರ್ಟೆಂಟ್ ಆಗಿರೋದ್ರಿಂದ ಕ್ಯಾನ್ವಾಸ್ ಕೂಡ ತೊಗೊಂಬಂದಿದ್ದೀನಿ. ನೋಡಿ ಫ್ರೆಂಡ್ಸ್, ಇಷ್ಟು ನಾನು ತಂದಿರೋಂಥ ಮೆಟೀರಿಯಲ್ಸ್ ಈ ವಾರಕ್ಕೆ ಸದ್ಯಕ್ಕೆ ಇಷ್ಟು ತೊಗೊಂಡು ಬಂದಿದ್ದೀನಿ. ನಮಗೆ ಯಾವ್ದ್ಯಾವ್ದು ರೇಟು ಜಾಸ್ತಿ ಆಗುತ್ತೋ, ದಾರದ ರೇಟ್ ಆಯಿತು, ಮಾರ್ಕರು, ಇದೇನು ಕ್ಯಾನ್ವಾಸು, ಈ ಥರ ಎಲ್ಲ ನಾವು ಏನಿದ್ರು ಮೆಟೀರಿಯಲ್ಸ್ ರೇಟ್ ಜಾಸ್ತಿ ಆದರೆ ಮಾತ್ರ ಇದ್ರದ್ದು ಬ್ಲೌಸ್ ರೇಟ್ ಜಾಸ್ತಿ ಮಾಡಬೇಕಾಗುತ್ತೆ. ಈ ಥರ ಸ್ಕೇಲು, ಕತ್ರಿ ಇವೆಲ್ಲ ಲೆಕ್ಕಕ್ಕಿರಲ್ಲ. ನಮಗೇನಿದ್ರು ಈ ಥರ ಥ್ರೆಡ್ಡು, ಕ್ಯಾನ್ವಾಸ್, ನಂತರ ಈ ಥರ ಲೇಸ್ಗಳು, ನಾವೇನು ಮೆಟೀರಿಯಲ್ಸ್ ಬ್ಲೌಸ್ಗೆ ಯೂಸ್ ಮಾಡ್ತೀವೋ ಉಕ್ಸು, ಈ ಥರ ಜಾಸ್ತಿ ಈ ಥರದ್ದು ರೇಟ್ ಜಾಸ್ತಿ ಆದರೆ ಮಾತ್ರ ನಾವು ಬ್ಲೌಸ್ ರೇಟು ಜಾಸ್ತಿ ಮಾಡಬೇಕಾಗುತ್ತೆ. ಬೇರೆ ಮಷಿನ್ನು, ಕತ್ರಿ ಇವೆಲ್ಲ ನಮಗೆ ಲೆಕ್ಕಕ್ಕೆ ಬರಲ್ಲ. ಈ ಥರ ನಿಮ್ಮ ಕಡೆನೂ ಎಷ್ಟಿದೆ ರೇಟು ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ನೀವು ಯಾವ ಥರ ಮೆಟೀರಿಯಲ್ಸ್ ತೊಗೊಂಡು ಬರ್ತೀರ ಅನ್ನೋದನ್ನು ಕಮೆಂಟ್ ಮಾಡಿ ಪ್ಲೀಸ್. ಯಾರು ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆಯೇ ವಿಡಿಯೋಗೆ ಲೈಕ್ ಮಾಡೋದು ಮರಿಬೇಡಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, thank you so much.